ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದಾವೆ, ಅವುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಬಹುಶಃ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಡೌ ಜೋನ್ಸ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ನೆನ್ನೆ ನೋಡಬಹುದು ಟೂ ಟ್ವೆಂಟಿ ಏಟ್ ಪಾಯಿಂಟ್ಸ್ ಅಥವಾ zero point five five percent positive ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫ್ಲಾಟಿಶ್ ಓಪನಿಂಗ್ ಕಂಡು ಬಂತು, ಅನಂತರ ಡೌನ್ ಕೂಡ ಆಯಿತು, ಅನಂತರ ಒಳ್ಳೆ ಕಮ್ ಬ್ಯಾಕ್ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾಸ್ಡಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒನ್ ನೈಂಟಿ ಸೆವೆನ್ ಪಾಯಿಂಟ್ಸ್ ಅಥವಾ one point one three percent positive performance ಇದೆ. ಓವರ್ ಆಲ್ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಅಮೆರಿಕನ್ ಮಾರ್ಕೆಟ್ ಕೊಟ್ಟಿದೆ ನಿನ್ನೆ ಅಂತಾನೆ ಹೇಳ್ಬೋದು. ನಂತರ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ಎ ಡಿ ಆರ್ ನೋಡಬಹುದು, ಪಾಸಿಟಿವ್ ಅಲ್ಲಿ ಇದೆ. I C I C I bank ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ H D F C bank ಕೂಡ ಪಾಸಿಟಿವ್ ಇದೆ. ವಿಪ್ರೋ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಡಾಕ್ಟರ್ ರೆಡ್ಡಿಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ನಮ್ಮ ಮೇಜರ್ ಎ ಡಿ ಆರ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು ನೆನ್ನೆ ಇದನ್ನ ನೋಡಿದ್ರೆ. ನಂತರ F I S D S activities ಕಡೆ ಬರೋದಾದ್ರೆ ಸೆಪ್ಟೆಂಬರ್ ಅಲ್ಲಿ ಮೊದಲನೇ ದಿನ ಎಫ್ ಐ ಎಸ್ ಸಾವಿರದ ಏಳ್ನೂರ ಮೂವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದರೆ, ಡಿ ಎಸ್ ಮುನ್ನೂರ ಐವತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎರಡು ಕಡೆಯಿಂದ ನೆಟ್ ಬೈಯಿಂಗ್ ಕಂಡು ಬಂದಿದೆ ನಿನ್ನೆ. ನೋಡೋಣ ಮುಂದುವರೆದು ಇವತ್ತು ಯಾವ ರೀತಿ ರಿಯಾಕ್ಷನ್ ಇವ್ರದ್ದು ಇರುತ್ತೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಜೆನ್ಸೋಲ್ ಎಂಜಿನಿಯರಿಂಗ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ ನೂರ ಅರವತ್ನಾಲ್ಕು ಕೋಟಿ ಬಿಡ್ಡಿಂಗ್ ಅಲ್ಲಿ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಎಸ್ಪೆಷಲಿ ಹೈಡ್ರೋಜನ್ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಕಾನ್ಕಾರ್ಡ್ ಕಂಟ್ರೋಲ್ ಸಿಸ್ಟಮ್ಸ್ ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ನೋಡಬಹುದು ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾಕೆ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ ಕಂಪನಿ ಪ್ರಿಫರೆನ್ಷಿಯಲ್ ಇಶ್ಯೂ ಇಶ್ಯೂ ಮಾಡಿದೆ. ಅಂದ್ರೆ ಸೆಲೆಕ್ಟೆಡ್ ಇನ್ವೆಸ್ಟರ್ಸ್ ಗೆ ಷೇರುಗಳನ್ನ ಇಶ್ಯೂ ಮಾಡೋದು. ಅದರಲ್ಲಿ ಆಶೀಶ್ ಕಚೋಲಿಯಾ ಅವರು ಸ್ಟೇಕ್ ಅನ್ನ ತಗೊಂಡಿದ್ದಾರೆ, ಜೊತೆಗೆ ಮುಕುಲ್ ಅಗರ್ವಾಲ್ ಅವರ ವೈಫ್ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಸೊ ಇಬ್ರು ಕೂಡ ಎಸ್ ಇನ್ವೆಸ್ಟರ್ಸ್. ಸೊ ಆ ಕಾರಣದಿಂದ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಕಂಪನಿ ಬಗ್ಗೆ ನೀವು ಬೇಕಿದ್ರೆ ಡೀಟೇಲ್ಡ್ ಅನಾಲಿಸಿಸ್ ಅನ್ನ ಮಾಡಬಹುದು. ಅವ್ರು ತಗೊಂಡಿದ್ದಾರೆ ಅನ್ನೋದು ನಾವು ಬೈ ಮಾಡ್ಲಿಕ್ಕೆ ರೀಸನ್ ಆಗಬಾರ್ದು, ಬಟ್ ಯಾಕೆ ತಗೊಂಡಿರ್ಬೋದು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ಕಂಪನಿಯಲ್ಲಿ ಏನಾದರೂ ಪಾಸಿಟಿವ್ಸ್ ಇದ್ರೆ ನಮಗೂ ಕೂಡ ಗೊತ್ತಾಗ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಟ್ ಹೈ ರಿಸ್ಕ್ ಇರುವಂತಹ ಕಂಪನಿ, ಜಸ್ಟ್ ಒಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಚಾರ್ಟ್ ಇದೆ. ಒಂದ್ಸಲ ಬೇಕಿದ್ರೆ ಬಿ ಎಸ್ ಸಿ ನಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬಹುದು. ಕಾನ್ಕಾರ್ಡ್ ಕಂಟ್ರೋಲ್ ಸಿಸ್ಟಮ್ ಸ್ಟಡಿ ಮಾಡಬಹುದು. ನಂತರ ಎಚ್ ಎ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಸೊ ನೋಡಬಹುದು, Cabinet approves rupees twenty six thousand crore deal to procure two forty engines for Su thirty M K I. ಇದು ಎಚ್ ಎ ಎಲ್ ಇಂದ ಪರ್ಚೇಸ್ ಮಾಡುವಂತ ಡೀಲ್. ಸೊ ಹಾಗಾಗಿ ಎಚ್ ಎ ಎಲ್ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ.
ನಂತರ ವೇದಾಂತ. ವೇದಾಂತದ ಬಗ್ಗೆ ನಿನ್ನೆ ಕೊನೆ ವಿಡಿಯೋದಲ್ಲಿ ಕವರ್ ಮಾಡಿದೆ. Company twenty rupees per share dividend ಅನ್ನು ಅನೌನ್ಸ್ ಮಾಡಿದೆ. ಹಾಗೆ ಸೆಪ್ಟೆಂಬರ್ ಹತ್ತನೇ ತಾರೀಕು ರೆಕಾರ್ಡ್ ಡೇಟ್ ಕೂಡ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಡಿವಿಡೆಂಡ್ ನ ಕಾರಣಕ್ಕೆ ಬೈ ಮಾಡಬೇಡಿ. ನಾನಂತೂ ಈ ಸ್ಟಾಕ್ ಅನ್ನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ because of various management issues. But ತುಂಬಾ ಜನ ಡಿವಿಡೆಂಡ್ ಚೆನ್ನಾಗಿ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಖಂಡಿತ ಡಿವಿಡೆಂಡ್ ಅಂತೂ ಕೊಡ್ತಿದ್ದಾರೆ. ಇವಾಗಲೂ ಕೂಡ ಇಪ್ಪತ್ತು ರೂಪಾಯಿ ಪರ್ ಶೇರ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಆ ನ್ಯೂಸ್ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಇವತ್ತು ಅಬ್ಸರ್ವ್ ಮಾಡಬಹುದು. ನಂತರ ಕೇನ್ಸ್ ಟೆಕ್ನಾಲಜಿ, ಈಗಾಗಲೇ ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ನಿನ್ನೆ ವಿಡಿಯೋದಲ್ಲ. ನೋಡಬಹುದು, Cabinet approves Kaynes Semiconductor three thousand three hundred crore semiconductor plant. ನಿನ್ನೆ ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಸೊ ಆ ಕಾರಣದಿಂದ ಕೇನ್ಸ್ ಟೆಕ್ನಾಲಜಿ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಅದಾನಿ ಗ್ರೀನ್ ಎನರ್ಜಿ ಕಂಪನಿ ಒಂದು ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ, ಫಿಫ್ಟಿ ಫಿಫ್ಟಿ ಜಾಯಿಂಟ್ ವೆಂಚರ್ ಅನ್ನ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸೊ ನೀವು ಇಲ್ಲೇ ನೋಡಬಹುದು, Adani Green plans new J V with Total Energies involving four forty four million dollar investment. Observe ಮಾಡಬಹುದು ಸ್ಟಾಕ್ ಅನ್ನ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. More than five percent positive performance Adani Green ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಅದಾನಿ ಗ್ರೂಪ್ ಅನ್ನು ಅಷ್ಟೇ, ನಾನಂತೂ ಪೊಲಿಟಿಕಲಿ ಅಟ್ಯಾಕ್ಸ್ ಜಾಸ್ತಿ ಆಗೋದ್ರಿಂದ ಅವಾಯ್ಡ್ ಮಾಡ್ಕೊಂಡೇ ಬಂದಿದ್ದೀನಿ ಇಲ್ಲಿವರೆಗೂ ಕೂಡ. ನಿಮ್ಗೆ ಅನ್ಸುತ್ತೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ, ಖಂಡಿತ ಅವರಿಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗ್ತಾ ಇದೆ. ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕ್ರಾಂಪ್ಟನ್ ಗ್ರೀವ್ಸ್ ಕನ್ಸ್ಯೂಮರ್ ಎಲೆಕ್ಟ್ರಿಕಲ್ಸ್, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕೆಲವೊಂದು ಲೈಟಿಂಗ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡಿದೆ, ಎಸ್ಪೆಷಲಿ ನಮ್ಮ ಬೆಂಗಳೂರಲ್ಲಿ. ಸೊ ಆ ಕಾರಣದಿಂದ ಕ್ರಾಂಪ್ಟನ್ ಗ್ರೀವ್ಸ್ ಕೂಡ ಸುದ್ದಿಯಲ್ಲಿರುತ್ತೆ, ಎಸ್ಪೆಷಲಿ ಕನ್ಸ್ಯೂಮರ್ ಎಲೆಕ್ಟ್ರಿಕಲ್ಸ್. ಕ್ರಾಂಪ್ಟನ್ ಗ್ರೀವ್ಸ್ ಅಂತ ಇನ್ನೊಂದು ಕಂಪನಿ ಇದೆ, ಸೊ ಅದು ಬೇರೆ, ಇದು ಕನ್ಸ್ಯೂಮರ್ ಎಲೆಕ್ಟ್ರಿಕಲ್ಸ್. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಮೂವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಂತರ ಸ್ಟರ್ಲೈಟ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸಿಂಗಪುರ್ ಜೊತೆ ಒಂದು ಡಿಸ್ಪ್ಯೂಟ್ ಇತ್ತು, ಅದನ್ನ ಸೆಟ್ಲ್ ಮಾಡ್ಕೊಂಡಿದೆ. Four lakh sixty seven thousand dollar ಗೆ ಸೆಟ್ಲ್ಮೆಂಟ್ ಮಾಡ್ಕೊಂಡಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನೀವು ಇಲ್ಲಿ ನೋಡಬಹುದು, Sterlite Tech to pay rupees four crore to data management centre for settling dispute. Observe ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಎಲ್ಪ್ರೋ ಇಂಟರ್ನ್ಯಾಷನಲ್, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ನೂರ ಎಂಟು ರೂಪಾಯಿ ಟ್ರೇಡ್ ಆಗ್ತಿರುವಂತಹ stock. Company C D S L ಅಲ್ಲಿ ಸ್ಟೇಕ್ ಅನ್ನ ತಗೊಂಡಿದೆ. ಸಿ ಡಿ ಎಸ್ ಎಲ್ ಷೇರುಗಳನ್ನ ಕಂಪನಿ ತಗೊಂಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. But slow and steady growth ಇರುವಂತಹ ಕಂಪನಿ. ನಿಮಗೆ ರಾಕೆಟ್ ತರ ರ್ಯಾಲಿ ಇಲ್ಲಿ ಬರೋದಿಲ್ಲ, ಯಾಕಂದ್ರೆ ಚಾರ್ಟ್ ಅನ್ನ ನೋಡಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯ ಬಿಸ್ನೆಸ್ ಮಾಡೆಲ್ ಬಗ್ಗೆ. ಆ ನಂತರ ಬಿಸ್ನೆಸ್ ಮಾಡೆಲ್ ಏನಾದ್ರು ಚೆನ್ನಾಗಿದೆ, ಒಳ್ಳೆ ರಿಟರ್ನ್ ಸಿಗಬಹುದು ಅನ್ಸಿದ್ರೆ ಕಂಪನಿ ಬಗ್ಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಕೂಡ ತಗೊಳ್ಬಹುದು. ಯಾಕಂದ್ರೆ ತುಂಬಾ ಜನ ನೂರ ಎಂಟು ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಸೊ ಆ ರೀತಿ ಮಾಡಕ್ ಹೋಗ್ಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಅಲ್ಲಿ ದಮ್ಮಿದ್ರೆ ಇಲ್ಲಿ ಅಪ್ರಿಸಿಯೇಷನ್ ಆಗುತ್ತೆ. ಅಲ್ಲಿ ದಮ್ ಇಲ್ವಾ, ಎಲ್ಲಿ ಬೇಕಾದ್ರೆ ಕೆಳಗಡೆನೆ ಹೋಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸೆಂಟ್ ಪರ್ಫಾರ್ಮ್ ಮಾಡಿದೆ ಕಂಪನಿ. ಬಟ್ ಹೈ ರಿಸ್ಕ್ ತಕೊಂಡು ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅಂದ್ರೆ ಅಂತ ಏನು ಭರ್ಜರಿ ರಿಟರ್ನ್ಸ್ ಅಂತ ಹೇಳಿಕ್ ಆಗೋದಿಲ್ಲ. ಹಾಗಾಗಿ ಅದನ್ನು ಕೂಡ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ನಂತರ I X ಕೂಡ ಸುದ್ದಿಯಲ್ಲಿರುತ್ತೆ. ನ್ಯೂಸ್ ನೋಡಬಹುದು, I X subsidiary I I C X to issue international renewable energy certificates in India. I C X ಅನ್ನೋದು I X ನ subsidiary international renewable energy certificates ಅನ್ನ ಇಂಡಿಯಾದಲ್ಲಿ ಕೊಡ್ಲಿಕ್ಕೆ ಶುರು ಮಾಡ್ತಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಕೆಲವು ರೋಡ್ ಪ್ರಾಜೆಕ್ಟ್ಸ್ ಏನಿದೆ ಅದರ ಮೇಂಟೆನೆನ್ಸ್ ಅನ್ನ ಸೇಲ್ ಮಾಡೋ ಅಂತ ನಿರ್ಧಾರವನ್ನ ಮಾಡಿದೆ. ಆ ಕಾರಣದಿಂದ ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಫ್ಲಾಟಿಶ್ ಇದೆ. ಸೊ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ I C I C bank, ಇದ್ರ ಬಗ್ಗೆ ಕೂಡ ನಿನ್ನೆ ಕೊನೆಯ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಾಂಗ್ರೆಸ್ ಪಾರ್ಟಿ ಸೆಬಿ ಚೀಫ್ ಮದಾಬಿ ಪುರಿ ಅವರ ಮೇಲೆ ಕೆಲವು ಆರೋಪಗಳನ್ನ ಮಾಡಿತ್ತು. ಅದರಲ್ಲಿ I C I C bank ಇವರಿಗೆ ಸ್ಯಾಲರಿ ಪೇ ಮಾಡ್ತಾ ಇದೆ, ಇವರು ಸೆಬಿ ಚೀಫ್ ಆದ್ಮೇಲೂ ಕೂಡ ಇಲ್ಲಿವರೆಗೂ ಹಲವು ಕೋಟಿಗಳನ್ನ ಪೇ ಮಾಡಿದೆ, ಯಾಕೆ ಪೇ ಮಾಡಿದೆ ಅನ್ನುವಂತ ಅಲಿಗೇಷನ್ಸ್ ಅನ್ನ ಮಾಡಿದ್ರು. ಸೊ ಅದಕ್ಕೆ ಕಂಪನಿ ರೆಸ್ಪಾಂಡ್ ಕೂಡ ಮಾಡಿದೆ, ಆ ತರದ ಯಾವುದೇ ಸ್ಯಾಲರಿ ನಾವು ಪೇ ಮಾಡಿಲ್ಲ ಅವರ ರಿಟೈರ್ಮೆಂಟ್ ನ ನಂತರ ಅಂತ. ಆ ಕಾರಣದಿಂದ I C I C bank ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತಾ ಅಂತ. ನಿನ್ನೆಂತೂ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿತ್ತು, ಅಬ್ಸರ್ವ್ ಮಾಡಬಹುದು ಇದಕ್ಕೆ ಹೇಗಿರುತ್ತೆ ರಿಯಾಕ್ಷನ್ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, ಆಕ್ಚುಲಿ ನಿನ್ನೆ Premier Energies I P O list ಆಗುತ್ತೆ ಅಂತ ನಾನು ಹೇಳಿದೆ. ಬಟ್ ನಿನ್ನೆ ಎಲ್ಲ ಇವತ್ತಿರೋದು. ನಾನು ಆಕ್ಚುಲಿ ನಿನ್ನೆನೆ ಮೂರನೇ ತಾರೀಕು ಅನ್ಕೋಬಿಟ್ಟಿದ್ದೀನಿ. ಹಾಗಾಗಿ ಕನ್ಫ್ಯೂಷನ್ ಅಲ್ಲಿ ಇವತ್ತು ಲಿಸ್ಟ್ ಆಗುತ್ತೆ ಅಂತ ನಿನ್ನೆ ಹೇಳಿದೆ. ಬಟ್ ನಿನ್ನೆ ಅಲ್ಲ, ಇವತ್ತು ಲಿಸ್ಟಿಂಗ್ ಇದೆ. ಯಾಕಂದ್ರೆ ಇವತ್ತು ಮೂರನೇ ತಾರೀಕು. ಪ್ರೀಮಿಯಂ ನೋಡಬಹುದು, ನೂರ ಎಂಟು ಪರ್ಸೆಂಟ್ ಇದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ. ಬಹುಶಃ ಮೊದಲನೇ ದಿನನೇ ಇನ್ವೆಸ್ಟರ್ಸ್ ಹಣ ಡಬಲ್ ಆಗುವಂತ ಎಲ್ಲ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ತುಂಬಾ ಜನ ಅಲರ್ಟ್ ಆಗಿದೆ ಅಂತ ರಿಪ್ಲೈ ಮಾಡಿದಿರಿ, ಹಾಗೆ ತುಂಬಾ ಜನ ಅಲರ್ಟ್ ಆಗಿಲ್ಲ ಅಂತ ರೆಸ್ಪಾಂಡ್ ಮಾಡಿದಿರಿ. ಅಲರ್ಟ್ ಆಗಿರೋರಿಗೆ ಕಂಗ್ರಾಚುಲೇಷನ್ಸ್, ಅಲರ್ಟ್ ಆಗಿಲ್ದಿರೋರಿಗೆ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತಾನೆ ಹೇಳ್ಬೋದು ಅಷ್ಟೇ. ಸೊ ಪ್ರಯತ್ನ ಪಡ್ತಾ ಇರಿ, ಇವತ್ತಲ್ಲ ನಾಳೆ ಒಂದಲ್ಲ ಒಂದು ಅಲರ್ಟ್ ಆಗುತ್ತೆ, ಒಳ್ಳೆ ಲಾಭ ಕೂಡ ಅದೇ ಆಗುತ್ತೆ. ಸೊ ಪ್ರೀಮಿಯರ್ ಎನರ್ಜೀಸ್ ಅಲ್ಲಂತೂ ತುಂಬಾ ಒಳ್ಳೆ ಲಾಭ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನಂತರ Bazaar Style retail I P O ಇವತ್ತು ಲಾಸ್ಟ್ ಡೇ ಆಗಿರುತ್ತೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಬಟ್ ಪ್ರೀಮಿಯಂ ನೋಡೋದು ಅಂತ ಒಳ್ಳೆ ಪ್ರೀಮಿಯಂ ಇಲ್ಲ ಇದ್ರದ್ದು, ಬರೀ ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ. ಕಂಪೇರ್ ಟು ಪ್ರೀಮಿಯರ್ ಎನರ್ಜೀಸ್ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ನಂತರ ಗಾಲಾ ಪ್ರಿಸಿಷನ್ engineering I P O, ಇದರ ಪ್ರೀಮಿಯಂ ನೋಡಬಹುದು ಫಿಫ್ಟಿ ಪರ್ಸೆಂಟ್ ಇದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ ಇಲ್ಲೂ ಕೂಡ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ as of now flattish performance ಇದೆ. ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಥವಾ zero point zero one percent down ಅಥವಾ ನೋಡಬಹುದು ಈಗ ಟೂ ಪಾಯಿಂಟ್ಸ್ ಪಾಸಿಟಿವ್ ಆಯ್ತು. ಸೊ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಅಂದ್ರೆ ಬಹುಶಃ ಮ್ಯೂಟೆಡ್ ಸ್ಟಾರ್ಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಂದ್ರೆ ಫ್ಲಾಟ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಓಪನಿಂಗ್ ಆದ್ಮೇಲೆ performance depends upon the market ಹಾಗೂ ಬರುವಂತ ನ್ಯೂಸ್ ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಗಿಫ್ಟ್ ನಿಫ್ಟಿ ಅಂತೂ ಫ್ಲಾಟಿಶ್ ಓಪನಿಂಗ್ ಅನ್ನ ಇಂಡಿಕೇಟ್ ಮಾಡ್ತಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಕೂಡ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್, ಈ ರೀತಿ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ ಅಂತ. ಜೊತೆಗೆ ಓಪನಿಂಗ್ ಅಷ್ಟೇ ಅಲ್ಲ, ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದು. ಸೊ ನೋಡೋಣ, as usual, hope for the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.